Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಹಬ್ಬದ ಪ್ರಯುಕ್ತ, ನಮಗೆ ಈಗ ಮಂಗಳವಾರವೇ ಗೌರಿ ಹಬ್ಬ ಇರುವಂಥದ್ದು, ಅದರ ಒಂದು ಪ್ರಯುಕ್ತವಾಗಿ ತವರು ಮನೆಯಿಂದ ಬರುವಂಥ ಒಂದು ಬಾಗಿಣದ ಅಥವಾ ಬಾಗಿಣದಲ್ಲಿ ಇಡುವಂಥ ಉಡುಗೊರೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಬಳಸಿಕೊಂಡು ಯಾವ ರೀತಿ ಮನೆಯಲ್ಲಿ ನಾವು ಹೊಸ್ತಿಲ ಮೇಲೆ ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕೆಲವೊಬ್ಬರಿಗೆ ತವರು ಮನೆಯಿಂದ ಯಾವುದೇ ರೀತಿಯ ಒಂದು ಉಡುಗೊರೆ ಸಹ ಬರೋದಿಲ್ಲ, ಅವರು ಕೂಡ ಯಾವ ರೀತಿ ನಾವು ಮನೆಯಲ್ಲಿ ಹೊಸ್ತಿಲ ಪೂಜೆ ಮಾಡ್ಬೋದು, ಹೀಗೇನೆ ಇನ್ನು ಇತರ ಬದಲಾವಣೆಗಳ ಬಗ್ಗೆನೂ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಮೊದಲು ಏನು ಮಾಡಬೇಕು ಅಂತಂದರೆ, ಈಗ ನಮಗೆ ತವರು ಮನೆ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಕೂಡ ತುಂಬ ಅಂದರೆ ತುಂಬಾ ಒಂದು ಅಫೆಕ್ಷನ್ ಇರುತ್ತೆ. ಅಂದರೆ ಒಂದು ಖುಷಿಯಾದ ವಿಚಾರ ಅಂದರೆ ಈಗ ನಾವು ವರ್ಷ ಪೂರ್ತಿ ನಾವು ಏನು ಹಬ್ಬಗಳನ್ನ ಮಾಡ್ತೇವೋ ಎಲ್ಲಕ್ಕಿಂತ ಖುಷಿ ಕೊಡುವಂಥ ಹಬ್ಬ ಅಂದರೆ ಗೌರಿ ಹಬ್ಬ. ಕಾರಣ ಏನಪ್ಪ ಅಂತಂದರೆ, ತವರು ಮನೆಯಿಂದ ಬರುವಂಥ ಉಡುಗೊರೆ ಅಲ್ಲದೇ ತವರು ಮನೆಯಿಂದ ನಮ್ಮ ಅಣ್ಣ ತಮ್ಮಂದ್ರಾಗಿರ್ಬೋದು, ತಂದೆ ತಾಯಿ, ನಮ್ಮ ಆತ್ಮೀಯರು ಬಂದು ನಮಗೆ ನಮ್ಮ ಮನೆಗೆ ಬರುವಂಥದ್ದಾಗಿರ್ಬೋದು, ಅವರು ಕೊಡುವಂಥ ಉಡುಗೊರೆ ಆಗಿರ್ಬೋದು, ಎಲ್ಲವೂ ಕೂಡ ಖುಷಿ ಕೊಡುವಂಥದ್ದು ಆಗಿರುತ್ತದೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ಅದು ಆಸೆ ಇದ್ದೇ ಇರುತ್ತೆ. ಎಂಥ ಎಂಥ ಕಷ್ಟದಲ್ಲಿದ್ದರೂ ಕೂಡ ಅವ್ರಿಗೆ ಪ್ರತಿಯೊಬ್ಬರು ಕೂಡ ಕೊನೆ ಪಕ್ಷ ಒಂದು ಡಜನ್ ಬಳೆನಾದರೂ ಕೊಡಲಿ ತವ್ರ ಮನೆಯಿಂದ ಅಂತ ಒಂದು ಆಸೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಅವರು ಏನು ಮಾಡ್ಬೋದು ಅಂತಂದರೆ, ಈಗ ನಿಮ್ಮ ತವ್ರ ಮನೆಯಿಂದ ಒಂದಿಷ್ಟು ದುಡ್ಡನ್ನು ಕೊಟ್ಟಿರ್ತಾರೆ ಅಥವಾ ಉಡುಗೊರೆ ಕೊಟ್ಟಿರ್ತಾರೆ, ಅಥವಾ ಈಗ ನಿಮ್ಮ ತಂದೆನೇ ಮನೆಗೆ ಬಂದು ಕೊಡ್ಬೋದು ಅಂತ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡಬೇಕಂದ್ರೆ, ಅವರು ಕೊಡುವಂಥ ವಸ್ತುಗಳೆಲ್ಲ ಒಂದು ಕಡೆ ಜೋಡಣೆ ಮಾಡಿ ಒಂದು ಜೊತೆ ಮರದ ಬಾಗಿಣವನ್ನು ತೆಗೆದುಕೊಳ್ಳಿ, ಅಂದರೆ ಮರವನ್ನು ತೆಗೆದುಕೊಳ್ಳಿ. ಇದನ್ನು ನೀವು ಪ್ರತಿ ವರ್ಷವೂ ಕೂಡ ಇದನ್ನು ಶುದ್ಧಿ ಮಾಡಿ ಮತ್ತೆ ಮತ್ತೆ ನೀವು ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಒಂದು ನಾನು ಅದರೊಳಗೆ ಏನು ಮಾಡಿದ್ದೇನೆ ಅಂದರೆ ಒಂದು ಬ್ಲೌಸ್ ಪೀಸನ್ನು ಇಟ್ಟಿದ್ದೇನೆ. ಬ್ಲೌಸ್ ಪೀಸ್ ಮೇಲೆ ಎಲೆ, ಅಡಿಕೆ, ಬಾಳೆಹಣ್ಣು, 5 ರೀತಿಯ ಹಣ್ಣುಗಳು, ಅಥವಾ ಆ ಒಂದು ಸಮಯದಲ್ಲಿ ನಿಮ್ಮ ಮನೆಯಿಂದ ಯಾವ ರೀತಿಯ ಹಣ್ಣುಗಳು ಬಂದಿರುತ್ತೋ ಅಷ್ಟೇ ಹಣ್ಣನ್ನೇ ಇಡ್ಬೋದು. ಹಾಗೆ ಒಂದು 2 ಡಜನ್ ಬಳೆ ತೆಗೆದುಕೊಳ್ಳಿ. ಒಂದು ಡಜನ್ ಬಳೆನ ನೀವು ಒಂದು ಮರದ ಬಾಗಿಣದೊಳಗಿಡಿ. ಇನ್ನೂ ಒಂದು ಹೊಸ್ತಿಲ ಬಳೆ ಇಡೋದಕ್ಕೋಸ್ಕರ ನೀವು ಒಂದು ತಟ್ಟೆಯಲ್ಲಿ ನೀವು ಸಿದ್ಧತೆ ಮಾಡ್ಕೋಬೇಕು. ಇಲ್ಲಿ ಏನೇನು ವಸ್ತುಗಳನ್ನ ಇಡ್ತೀರೋ ಮರದ ಒಳಗೆ ಅವೆಲ್ಲ ವಸ್ತುಗಳನ್ನು ನೀವು ಪಕ್ಕದಲ್ಲಿ ಒಂದು ತಟ್ಟೆಯಲ್ಲಿ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. 2 ಕಾಯಿ ತೆಗೆದುಕೊಳ್ಳಿ, ಒಂದು ಕಾಯಿ ಮರದೊಳಗಿಡಿ, ಮತ್ತೊಂದು ತಟ್ಟೆ ಒಳಗೆ ಇಟ್ಕೊಳ್ಳಿ. ಹಾಗೆಯೇ ಸೌತೆಕಾಯಿ ಅಷ್ಟೇ, 2 ಸೌತೆಕಾಯಿ ತೆಗೆದುಕೊಳ್ಳಿ, ಒಂದು ಸೌತೆಕಾಯಿ ಮರದ ಒಳಗೆ ಇಡಿ, ಮತ್ತೊಂದು ಸೌತೆಕಾಯಿ ಒಂದು ತಟ್ಟೆಯಲ್ಲಿ ಜೋಡಣೆ ಮಾಡಿಟ್ಕೊಳ್ಳಿ. ಇನ್ನು ತಾಂಬೂಲನೂ ಅಷ್ಟೇ, ಎಲೆ, ಅಡಿಕೆ, ಬಾಳೆಹಣ್ಣು ಅದನ್ನು ಅಷ್ಟೇನೆ ಮರದ ಒಳಗೆ ಒಂದು ತಾಂಬೂಲ ಇಡಿ, ಒಂದು ತಟ್ಟೆ ಒಳಗೆ ಒಂದು ತಾಂಬೂಲ ಜೋಡಣೆ ಮಾಡ್ಕೊಳ್ಳಿ. ಇದಿಷ್ಟು ನೀವು ಪಕ್ಕದಲ್ಲಿ ಜೋಡಣೆ ಮಾಡಿಟ್ಕೋಬೇಕಾಗಿರುವಂಥದ್ದು. ಹಾಗೆ ಮನೆಯಲ್ಲೇನಾದ್ರೂ ಸಿಹಿ ಮಾಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಯಾರು ನಿಮಗೆ ಅಣ್ಣ ತಮ್ಮ ಯಾರು ಬಂದು ಬಾಗಿನ ಕೊಟ್ಟಿರ್ತಾರೋ ಅದರಲ್ಲಿ ಯಾವ ಸಿಹಿ ಇರುತ್ತೋ ಅದೇ ಒಂದು ಸಿಹಿಯನ್ನು ನೀವು ಮರದ ಒಳಗೆ ಜೋಡಿಸ್ಕೋಬೇಕು. ಇದಿಷ್ಟೇ ನೀವು ಜೋಡಣೆ ಮಾಡಬೇಕಾಗಿರುವಂಥದ್ದು. ಹಾಗೆ ಅದ್ರ ಜೊತೆ ದಕ್ಷಿಣೆ ಎಷ್ಟಾಗುತ್ತೋ ಅಷ್ಟು. ನಾನು ಇನ್ನೊಂದು ಮಾಹಿತಿ ಏನು ಹೇಳೋದು ಅಂತಂದರೆ, ನಿಮ್ಮ ತವರ ಮನೆಯಿಂದ ಏನು ಬಂದಿರುತ್ತೋ ಅಷ್ಟನ್ನು ಸಹ ಅದರೊಳಗೆ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಕೆಲವೊಬ್ಬರಿಗೆ ಈಗ ತವರು ಮನೆಯಿಂದ ಬಾಗಿಣ ಬಂದಿರೋದಿಲ್ಲ, ಅವರು ಅಕೌಂಟಿಗೆ ದುಡ್ಡು ಹಾಕ್ಬೋದು, ದೂರ ದೂರ ಊರಲ್ಲಿದ್ದಾಗ ಅಕೌಂಟಿಗೆ ದುಡ್ಡು ಹಾಕ್ಬೋದು. ಅಂಥವರು ಆ ಬಂದಿರುವಂಥ ದುಡ್ಡಿನಲ್ಲಿ ಇವೆಲ್ಲ ವಸ್ತುಗಳು ನೀವು ಕೊಂಡ್ಕೊಂಡು ಬಂದು ಹೊಸ್ತಿಲ ಮೇಲೆ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಈಗ ಇನ್ನೂ ಒಂದು ಮಾಹಿತಿ ಏನಪ್ಪ ಅಂದರೆ, ಒಂದು ಪಕ್ಷದಲ್ಲಿ ನಿಮಗೆ ತವರು ಮನೆಯಿಂದ ಯಾವುದೇ ರೀತಿಯ ದುಡ್ಡು ಬಂದಿಲ್ಲ, ಏನು ಉಡುಗೊರೆನೂ ಬಂದಿಲ್ಲ, ಕೆಲವೊಂದು ಕೆಲವೊಂದು ಸಂಬಂಧಗಳು ಏನಾಗಿರುತ್ತೆ ಅಂತಂದರೆ ಏನೋ ಒಂದು ಕಾರಣಗಳಿಂದ ಅದು ಬಿಟ್ಟು ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ತವ್ರ ಮನೆಯಿಂದ ಯಾವುದೂ ಕೂಡ ನಮಗೆ ಸಿಕ್ಕಿರೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡ್ಬೋದು ಅಂತ ಅಂದರೆ, ನೀವೇ ನಿಮ್ಮ ಒಂದು ಸ್ವತಃ ನಿಮ್ಮ ಕೈಯಿಂದನೇ ದುಡ್ಡು ಹಾಕಿ ಕೊನೆಯ ಪಕ್ಷ ಒಂದು ಡಜನ್ ಬಳೆ, ಒಂದು ತಾಂಬೂಲ, ಒಂದು ಅಷ್ಟನ್ನೇ ನೀವು ಹೊಸ್ತಿಲ ಮೇಲಿಟ್ಟು ಪೂಜೆ ಮಾಡಿ ತವ್ರ ಮನೆ ಚೆನ್ನಾಗಿರಲಿ, ನಮ್ಮ ಬಾಂಧವ್ಯ ಚೆನ್ನಾಗಿರಲಿ ಅಂತ ಕೇಳಿಕೊಂಡು ನೀವು ದೇವರ ಪೂಜೆ ಮಾಡಿಕೊಳ್ಳೋದು ಸೂಕ್ತವಾದದ್ದು. ನೋಡಿ, ಬಾಗಿಣವನ್ನೆಲ್ಲ ಸಿದ್ಧತೆ ಮಾಡ್ಕೊಂಡ್ರಿ. ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಹೊಸ್ತಿಲ ಬಳಿ ಅಷ್ಟೊತ್ತಿಗಾಗಲೇ ನೀವು ಹೊಸ್ತಿಲ ಬಳಿ ರಂಗೋಲಿಯನ್ನೆಲ್ಲ ಹಾಕಿ ಎರಡು ದೀಪವನ್ನು ಹಚ್ಚಿಟ್ಟು ಸಿದ್ಧತೆ ಮಾಡ್ಕೊಳ್ಳಿ. ಮೊದಲು ಮನೆ ಒಳಗೆ ಪೂಜೆಯ ಸಿದ್ಧತೆ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಕುಲದೇವರ ಪೂಜೆ ಮಾಡ್ಕೋಬೇಕಲ್ವ, ಹಾಗಾಗಿ ಮನೆಯಲ್ಲಿ ನೀವು ಕಳಸವನ್ನಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಹೊಸ್ತಿಲ ಬಳಿಯೂ ಕೂಡ ನೀವು ಪೂಜೆ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಬಾಗಿಣದ ವಸ್ತುಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ನಿಮಗೆ ಹಿಂದಿನ ದಿವಸ ತವ್ರ ಮನೆಯಿಂದ ಬಂದಿದೆ ಅಂದರೆ ಅದನ್ನೆಲ್ಲ ಮರದಲ್ಲಿ ಹಿಂದಿನ ದಿವಸ ತೆಗೆದು ಇಟ್ಕೋಬೋದು, ಅಥವಾ ಹಬ್ಬದ ದಿವಸವೂ ಕೂಡ ನೀವು ಜೋಡಣೆ ಮಾಡ್ಕೋಬೋದು. ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಆ ಮರದಲ್ಲಿ ನೀವು ಏನೆಲ್ಲ ಜೋಡಣೆ ಮಾಡಿದಿರೋ ಆ ಮರ ಸಮೇತ ತೆಗೆದುಕೊಂಡು ಬಂದು ಹೊಸ್ತಿಲ ಮೇಲೆ ಇಡಬೇಕಾಗುತ್ತದೆ. ಹಾಗೆಯೇ ನೀವು ಒಂದು ಸಪ್ರೇಟ್ ತಟ್ಟೆ ಒಳಗೆ ನೀವೇನು ಬಳೆ ಎಲ್ಲ ಇಟ್ಟಿರ್ತೀರೋ, ಬಳೆ, ಕಾಯಿ, ಸೌತೆಕಾಯಿ ಅವೆಲ್ಲವನ್ನು ಕೂಡ ಹೊಸ್ತಿಲ ಮೇಲೆ ಇಡಬೇಕು. ಹೊಸ್ತಿಲ ಎರಡು ಬದಿಯಲ್ಲಿ ಒಂದು ಡಜನ್ ಬಳೆ ಇಡಿ, ಹಾಗೆ ಒಂದು ಕಾಯಿಯನ್ನು ಇಡಿ, ಒಂದು ಸೌತೆಕಾಯಿಯನ್ನು ಇಡಿ. ಇದಿಷ್ಟು ನೀವು ಹೊಸ್ತಿಲ ಮೇಲೆ ಇಡಬೇಕಾಗಿರುವಂಥದ್ದು. ಹಾಗೆ ತಟ್ಟೆ ಒಳಗೆ ನೀವು ತಾಂಬೂಲ ಸಿದ್ಧತೆ ಮಾಡ್ಕೊಂಡಿರ್ತೀರ, ಆ ಒಂದು ತಾಂಬೂಲವನ್ನು ನೀವು ಮರದ ಮೇಲಾದರೂ ಇಡ್ಬೋದು, ಅಥವಾ ಒಂದು ಹೊಸ್ತಿಲ ಮುಂದೆ ಒಂದು ಪುಟ್ಟದಾದ ರಂಗೋಲಿ ಹಾಕಿ ಅದ್ರ ಮೇಲೂ ಕೂಡ ನೀವು ನೆಲದ ಮೇಲೂ ಕೂಡ ಒಂದು ತಟ್ಟೆ ಒಳಗೆ ನೀವು ಆ ತಾಂಬೂಲವನ್ನು ಇಡ್ಬೋದು. ಸೌತೆಕಾಯಿ ಮಾತ್ರ ಹೊಸ್ತಿಲ ಮೇಲೆ ಇಡಬೇಕಾಗುತ್ತದೆ. ಒಮ್ಮೆ ನೀವೆಲ್ಲವನ್ನು ಸಿದ್ಧತೆ ಮಾಡ್ಕೊಂಡ ನಂತರದಲ್ಲಿ ಮರದಲ್ಲಿ ನೀವೇನು ಇಟ್ಟಿದ್ದೀರಾ ಅಂತ ತೆಗೆದು ನೋಡಿ ನೀವು ತವ್ರ ಮನೆಯಲ್ಲಿ ಕೇಳ್ಕೋಬೇಕು. ನೀವು ನಮ್ಮ ತವ್ರ ಮನೆ ಚೆನ್ನಾಗಿರಲಿ, ಎಲ್ಲರೂ ಕೂಡ ಸುರಕ್ಷಿತವಾಗಿರಲಿ, ಅವರ ಮನೆ ತಂಪಾಗಿರಲಿ, ಹಾಗೆ ನಮ್ಮ ಮನೆಯೂ ಕೂಡ ತಂಪಾಗಿರಲಿ ಅಂತೇಳಿ ನೀವು ಎರಡೂ ಮನೆ ಚೆನ್ನಾಗಿರಲಿ ಅಂತ ಕೇಳಿಕೊಂಡು ಹೊಸ್ತಿಲ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಮರದ ಮೇಲೆ ಇಟ್ಟಿರುವಂಥ ತಾಂಬೂಲವನ್ನು ಹಾಗೆ ಇಟ್ಟು ನಂತರದಲ್ಲಿ ನೀವು ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ಆಮೇಲೆ ನೀವು ಏನು ಹೊಸ್ತಿಲ ಮೇಲೆ ನೀವು ಒಂದು ಸೌತೆಕಾಯಿ ಇಟ್ಟಿರ್ತೀರೋ ಆ ಸೌತೆಕಾಯಿಯನ್ನು ನೀವು ಹೊಸ್ತಿಲ ಮೇಲೆ ಒಡಿಬೇಕು. ಕಾರಣ ಏನಪ್ಪ ಅಂತಂದರೆ, ಹಿರಿಯರು ಹೇಳಿರುವಂಥದ್ದು ಸೌತೆಕಾಯಿ ಒಡೆದಾಗ ಅದು ಚೌತಿ ಮುರಿದಂತಾಗುತ್ತದೆ ಅಂತೇಳಿ. ಹಾಗಾಗಿ ಆ ಪದ್ಧತಿಯನ್ನು ನಾವು ಅನುಕರಣೆ ಮಾಡಿದರೆ ಒಳ್ಳೆಯದು. ಸೌತೆಕಾಯಿ ಅದು ಎಷ್ಟರ ಪೀಸ್ ಆಗಲಿ, ಆ ಒಂದು ಪೀಸನ್ನು ನೀವು ಹೊಸ್ತಿಲ ಮೇಲೆ ಇಟ್ಟು ನಂತರದಲ್ಲಿ ನೀವು ಏನು ಒಂದು ಕಾಯಿಯನ್ನು ಒಂದು ಇಟ್ಟಿರ್ತೀರೋ ಆ ಹೊಸ್ತಿಲ ಮೇಲೆ ಆ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಆ ಮರ ಸಮೇತ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ದೇವರ ಮನೇಲಿಟ್ಟು ನಂತರದಲ್ಲಿ ನೀವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಹಾಗೆಯೇ ಈಗ ಏನಾಗುತ್ತೆ ಅಂತಂದರೆ, ಅಪಾರ್ಟ್ಮೆಂಟಲ್ಲಿ ಇರ್ತೀರಿ, ತುಂಬ ಚಿಕ್ಕದಾದ ಜಾಗ ಇರುತ್ತೆ, ಇವೆಲ್ಲ ವಸ್ತುವನ್ನು ಇಡೋದು ಕಷ್ಟ ಆದಾಗ ನೀವೇನು ಮಾಡ್ಬೋದು ಅಂತಂದರೆ, ಮಂಗಳಾರತಿ ಮಾಡಿ ತಕ್ಷಣ ದೀಪವನ್ನು ಒಂದನ್ನು ಬಿಟ್ಟು ಎಲ್ಲ ವಸ್ತುಗಳನ್ನು ನೀವು ಒಳಗೆ ತೆಗೆದುಕೊಂಡು ಹೋಗ್ಬೋದು. ಇನ್ನು ಚಿಕ್ಕ ಮಕ್ಕಳಿದ್ದಾಗಲೂ ಅಷ್ಟೇನೆ ನಾವು ಅಲ್ಲೇ ಬಿಡೋದಕ್ಕೆ ಆಗೋದಿಲ್ಲ. ಅಥವಾ ನಿಮಗೆ ತುಂಬ ಪ್ಲೇಸ್ ಇದೆ, ವಿಶಾಲವಾಗಿದೆ, ನಾವು ಅಲ್ಲೇ ಬಿಡ್ತೀವಿ ಅಂತಂದರೆ ಮರವನ್ನು ಮತ್ತು ಸೌತೆಕಾಯಿ ಒಂದು ನೀವು ಒಳಗೆ ತೆಗೆದುಕೊಂಡು ಹೋಗ್ಬೋದು. ಏನಪ್ಪ ಬಳೆ ಮತ್ತು ದೀಪ ಅವೆಲ್ಲವನ್ನು ಕೂಡ ನೀವು ಒಂದು ಪೂರ್ತಿ ದಿವಸ, ಇಡೀ ದಿವಸ ಅಲ್ಲೇ ಬಿಟ್ಟರೆ ಒಳ್ಳೆಯದು. ಯಾಕಂದರೆ ಇದು ಗೌರಿ ಪೂಜೆ ಅಲ್ವಾ, ಹಾಗಾಗಿ ಇದಿಷ್ಟನ್ನು ನೀವು ತೆಗೆದುಕೊಂಡು ಒಳಗೋಗಿ ನೀವು ದೇವರ ಮುಂದೆ ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇನ್ನು ಸೌತೆಕಾಯಿ, ಒಡೆದಿರೋ ಸೌತೆಕಾಯಿ ನಾವು ಏನು ಮಾಡಬೇಕು ಅಂತಂದರೆ ಅದರಿಂದ ಕೋಸಂಬರಿ ಮಾಡಿಕೊಂಡು ನೀವು ತೆಗೆದುಕೊಳ್ಳಿ. ಹಾಗೆ ಪೂಜೆ ಎಲ್ಲ ಆದ ಮೇಲೆ ನೀವು ಮರದೊಳಗಿಟ್ಟಿರುವಂಥ ಸ್ವೀಟು, ಕಾಯಿ ಎಲ್ಲವನ್ನೂ ಕೂಡ ನೀವು ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಹೊಸ್ತಿಲ ಬಳಿ ಇಟ್ಟಿರುವ ಒಡೆದಿರುವ ಕಾಯಿಯನ್ನು ಅಷ್ಟೇ ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಅದರಲ್ಲಿರೋ ಎಲ್ಲ ವಸ್ತುಗಳನ್ನು ಕೂಡ ನಮಗೆ ತವರು ಮನೆ ಬಂದಿರುವಂಥ ಉಡುಗೊರೆವೇ ಆಗಿರೋದ್ರಿಂದ ಎಲ್ಲವನ್ನೂ ಕೂಡ ನೀವು ಪೂಜೆ ಆದ ಮೇಲೆ ಉಪಯೋಗಿಸ್ಕೊಳ್ಳಿ. ಬ್ಲೌಸ್ ಪೀಸ್ ಬದಲಿಗೆ ನೀವು ಸೀರೆಯನ್ನು ಸಹ ಇಡ್ಬೋದು. ನಾನು ಬ್ಲೌಸ್ ಪೀಸನ್ನು ಮಾತ್ರ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಇದಿಷ್ಟು ನೀವು ಹೊಸ್ತಿಲ ಪೂಜೆ ಮಾಡುವಂಥ ವಿಧಾನ, ಗೌರಿ ಹಬ್ಬದಲ್ಲಿ ನಾವು ಮಾಡ್ಕೋಬೇಕಾಗಿರುವಂಥ ಒಂದು ಪೂಜೆ ವಿಧಾನವಾಗಿರುತ್ತದೆ. ನೋಡಿ, ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂತಂದರೆ ತುಂಬ ಪ್ರಿಯವಾದದ್ದು. ಇದು ಯಾವುದೇ ರೀತಿಯ ಒಂದು ಪದ್ಧತಿ ಅಲ್ಲ ಇದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಸ್ವರ್ಣ ಗೌರಿ ಅಂತಂದರೆ ಪದ್ಧತಿ ಇರುವಂಥವ್ರು ಆಚರಣೆ ಮಾಡ್ತಾರೆ. ಆದರೆ ಈ ಒಂದು ಪದ್ಧತಿ ಏನಿದೆಯೋ ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಮಾಡಿ ಸಂತೋಷ ಪಡುವಂಥ ಒಂದು ಪೂಜೆ ಆಗಿರುತ್ತದೆ. ಎಲ್ಲರೂ ಕೂಡ ಆಚರಣೆ ಮಾಡಲಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ, ನಿಮ್ಮ ತವ್ರ ಮನೆಯಿಂದ ನಿಮಗೆ ಒಳ್ಳೊಳ್ಳೆ ಉಡುಗೊರೆ ಬರಲಿ, ಎಲ್ಲರೂ ಕೂಡ ಖುಷಿಯಾಗಿರಿ, ಮನೆಯಲ್ಲಿ ಕುಟುಂಬದಿಂದ ಎಲ್ಲರೂ ಕೂಡ ಖುಷಿಯಾಗಿದ್ದು ನಿಮ್ಮ ಬಾಂಧವ್ಯ ಹೆಚ್ಚಾಗಲಿ. ನಾನು ಕೂಡ ಅಮ್ಮನ ಹತ್ರ ಕೇಳ್ಕೊಳ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.